ನನ್ನ ಹುಡುಗ ಚಿಕ್ಕ ಹುಡುಗ ಸತ್ತೋದಂದ್ರೆ ನಮ್ಗೆ ಕೆಲಸನೂ ಕೊಟ್ಟಿಲ್ಲ. ನಾನು ಊಟ ತಿಂದ್ಬಿಟ್ಟು ನಾನು ಏನ್ ಕೆಲಸ ಮಾಡಕ್ಕೂ ಆಗಲ್ಲ. ನನ್ನ ಗಂಡ ಹಾರ್ಟ್ ಪೇಷಂಟ್, ಇನ್ನೂ ಇಬ್ರು ಚಿಕ್ಕ ಮಕ್ಳು ಅವರು. ನಾನು ಹೆಂಗ್ ಬದುಕೋದು? ಕೆಲಸನೂ ಕೊಟ್ಟಿಲ್ಲ. ಜಮೀನು 2 ಎಕರೆ ಕೊಡ್ತೀವಿ ಅಂದ್ರೆ ಅದನ್ನೂ ಕೊಟ್ಟಿಲ್ಲ. ಇವಾಗ ಅವ್ನು ಜಾಮೀನಲ್ಲಿ ಬಿಡ್ತೀವಿ ಅಂದ್ರೆ ನಾವೆಲ್ಲ ಸಾಯ್ತೀವಿ, ನಮ್ಮ ಮನೆಯವರೆಲ್ಲ ಸಾಯ್ತೀವಿ.
ಮಹದೇವಸ್ವಾಮಿ ಆರೋಪಿ ಜಾಮೀನು ರದ್ದು ಮಾಡಬೇಕು. ರದ್ದು ಮಾಡಿಲ್ಲ ಅಂದ್ರೆ ಈ ತರ ಬೆಂಕಿ ಕಟ್ಕೊಂಡು ನಾವೆಲ್ಲರೂ ಸಾಯ್ತೀವಿ. ರದ್ದು ಮಾಡಿಲ್ಲ ಅಂದ್ರೆ ಎಲ್ಲರೂ ಈ ತರ ಬೆಂಕಿ ಕಟ್ಕೊಂಡು ಸಾಯ್ತೀವಿ. ರದ್ದು ಮಾಡಿಲ್ಲ ಅಂದ್ರೆ 123 ಕುಟುಂಬದವರು ವಿಷಪ್ರಸಾದ ತಿಂದು ಅಸ್ವಸ್ಥಗೊಂಡವರು, ಆ ಕುಟುಂಬದವರು 17 ಜನ ಮರಣ ಹೊಂದಿದ ಕುಟುಂಬದವರು, ನಾವೆಲ್ಲರೂ ವಿಷ ಕುಡಿದು ಪೆಟ್ರೋಲ್ ಹಾಕೊಂಡು ಸಾಯಕ್ಕೂ ಸಿದ್ಧರಾಗಿದ್ದೀವಿ. ನಾವೆಲ್ಲರೂ ಸಾಯಕ್ಕೂ ಸಿದ್ಧರಾಗಿದ್ದೀವಿ. ನಾವೆಲ್ಲರೂ ಪೆಟ್ರೋಲ್ ಹಾಕೊಂಡು ವಿಷ ಕುಡಿದು ಸಾಯಕ್ಕೂ ಸಿದ್ಧರಾಗಿದ್ದೀವಿ. ಯಾವುದೇ ಕಾರಣಕ್ಕೂ ಆ ಪಾಪಿ ಇಮ್ಮಡಿ ಮಹದೇವಸ್ವಾಮಿ ಪಾಪಿಯನ್ನು ಹೊರಗಡೆ ಬಿಡಬಾರ್ದು. ಇದು ಈ ಕಿಚ್ಕಿತಿ ಮಾರಮ್ಮ ಕೂಡ ಒಪ್ಪಲ್ಲ. ಈ ಮಲೆ ಮಹದೇಶ್ವರ ದೇವಸ್ಥಾನ, ಮಲೆ ಮಹದೇಶ್ವರ ಕ್ಷೇತ್ರದಲ್ಲಿ ಅವನು ಇದ್ದಿದ್ದು ಪುಣ್ಯ ಸ್ಥಳದಲ್ಲಿ, ಈ ಅನೂರು ಕ್ಷೇತ್ರದ ಪುಣ್ಯ ಸ್ಥಳ ಅಂದ್ರೆ ನಮ್ಮ ಮಲೆ ಮಹದೇಶ್ವರ ದೇವಸ್ಥಾನ. ಈ ಮಲೆ ಮಹದೇಶ್ವರರು ಕೂಡ ಅವನ್ನ ಹೊರಗಡೆ ಬಿಡೋದು ಒಪ್ಕೊಳ್ಳಲ್ಲ. ದಯವಿಟ್ಟು ನ್ಯಾಯಾಲಯದಲ್ಲಿ ನ್ಯಾಯ ಕೊಟ್ಟವರಿಗೆ ನಾವು ಹೋರಾಟದಿಂದ ಮಾಡ್ಕೊಂಡು ನಿಮ್ಮ ಹತ್ರ ಬೇಡಿ ಕೇಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಅವ್ರಿಗೆ ಜಾಮೀನು ರದ್ದು ಮಾಡಬೇಕು. ಇದು ಮಲೆ ಮಹದೇಶ್ವರ ದೇವರೇ ಒಪ್ಕೊಳ್ಳಲ್ಲ, ನೀವ್ ಹೆಂಗ್ ತೀರ್ಪು ಕೊಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ನಾವೆಲ್ಲ ದಿನಗೂಲಿ ಮಾಡ್ಕೊಂಡು ಜೀವನ ಮಾಡೋರು, ನಮ್ಗೆ ಸರಿಯಾದ ರೀತಿ ಪರಿಹಾರನೂ ಸಿಗ್ತಾ ಇಲ್ಲ. ಯಾವುದು ಸಿಕ್ಲು ಇಲ್ಲಿ ಇದುವರೆಗೆ. ಸೈಟ್ ಕೊಡ್ತೀನಿ ಅಂದ್ರು ಸೈಟು ಕೊಟ್ಟಿಲ್ಲ, ದುಡ್ಡು ವ್ಯವಸ್ಥೆ ಮಾಡ್ತೀವಿ ಅಂದ್ರು ಮಾಡಿಲ್ಲ. ಹಾಸ್ಪಿಟಲ್ ಟ್ರೀಟ್ಮೆಂಟ್ ಒಂದ್ಸಾರಿ ಕೊಟ್ಟಿದ್ದಾರೆ, ಮತ್ತೆ ನಮ್ಮನ್ನ ಕೇರ್ ಮಾಡ್ತಾ ಇಲ್ಲ. ಕಿಟ್ ಕೊಡ್ತಾ ಇದ್ದಾರೆ, ಮಂತ್ಲಿ ಮಂತ್ಲಿ ಕಿಟ್ ಕೊಡ್ತಾ ಇದ್ದಾರೆ. 4 ತಿಂಗಳು ನಿಲ್ಸಿದ್ರು ರೇಷನ್ ಕಿಟ್ ಈಗ ಬರ್ತಾ ಇದೆ, ಈ ತಿಂಗಳು ಬಂದಿದೆ. ನಮಗೆ ಸರಿಯಾದ ರೀತಿ ಜಮೀನ್ ಕೊಡ್ತೀನಿ ಅಂದ್ರು ಡೆತ್ ಆದ ಮನೆಗೆ 2 ಎಕರೆ, ಅದು ಕೊಟ್ಟಿಲ್ಲ.
ನಮ್ಗೆ ಸರಿಯಾದ ರೀತಿ ಪರಿಹಾರನೂ ಸಿಗ್ಬೇಕು, ನಮ್ಗೆ ನ್ಯಾಯನೂ ಸಿಗ್ಬೇಕು. ನಾವು 17 ಜನ ನಾವು ಹೆಂಗೆ ನೊಂದು ಜೀವ ಇಲ್ಲಿ ಕಲ್ಕೊಂಡು ನಾವು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀವೋ, 123 ಜನ ಅಸ್ವಸ್ಥರಾಗಿದ್ದಾರೋ, ಅವ್ರ ಹೆಂಗೆ ದಿನೇ ದಿನೇ ನೋವಲ್ಲಿ ನರಳುತ್ತಾ ಇದ್ದಾರೋ, ಅದೇ ರೀತಿ ಆ ಪಾಪಿ ಅವ್ನ ಕಿಡ್ನಿ ಫೈರ್ಲ ನೋವಲ್ಲಿ ಆ ಥರನೇ ನರಳಬೇಕು. ಆ ಮಲೆ ಮಹದೇಶ್ವರ ಅವನಿಗೆ ಜೈಲಲ್ಲೇ ಸಾವನ್ನು ಕೊಡ್ಬೇಕು. ಅವನು ಹೊರಗಡೆ ಮಾತ್ರ ಬರಬಾರ್ದು. ಅವನು ಹೊರಗಡೆ ಬಿಟ್ರೆ ನಾವೆಲ್ಲರೂ ಪೆಟ್ರೋಲ್ ಹಾಕಿ ಹಾಕೊಂಡು ಸಾಯಕ್ಕೂ ಸಿದ್ಧರಾಗಿದ್ದೀವಿ, ವಿಷ ಕುಡಿಯೋಕ್ಕೂ ಸಿದ್ಧರಾಗಿದ್ದೀವಿ, ಕುಟುಂಬ ಸಮೇತ ಸಾಯಕ್ಕೂ ಸಿದ್ಧರಾಗಿದ್ದೀವಿ. ದಯವಿಟ್ಟು ಅವ್ನ ನ್ಯಾಯ
ಅಲ್ಲೇ ಸಾಯ್ಬೇಕು.
ಇಮ್ಮಡಿ ಮಹದೇವಸ್ವಾಮಿ ಜಾಮೀನನ್ನು ರದ್ದು ಮಾಡಬೇಕು. ಇಮ್ಮಡಿ ಮಹದೇವಸ್ವಾಮಿ ಜಾಮೀನನ್ನು ರದ್ದು ಮಾಡಬೇಕು. ಇಮ್ಮಡಿ ಮಹದೇವಸ್ವಾಮಿ ನ್ಯಾಯವನ್ನು ರದ್ದು ಮಾಡಬೇಕು. ಅವನು ಜಾಮೀನು ಕೊಡಬಾರ್ದು.